ಹಲೋ, ನಮಸ್ತೆ. ಕಳೆದ ಸಂಚಿಕೆಯಲ್ಲಿ ನಾವು ಬದಲಾವಣೆ ನಮ್ಮ ಜೀವನದಲ್ಲಿ ಎಷ್ಟು ಅವಶ್ಯಕ ಎನ್ನುವುದನ್ನು ತಿಳ್ಕೊಂಡು, ಇಂದು ಅದರ ಮುಂದುವರೆದ ಭಾಗವನ್ನು ನೋಡೋಣ. ಇಂದು ನಾವು ಯಾವುದೇ ಬದಲಾವಣೆಗೆ ನಾವು ಮಾನಸಿಕವಾಗಿ ಯಾವ ರೀತಿ ಸಿದ್ಧರಾಗಬೇಕು ಎನ್ನುವುದನ್ನು ನೋಡೋಣ. ಅದರಲ್ಲಿ ಫಸ್ಟ್ ಪಾಯಿಂಟ್ ಬಂದು, ನಮ್ಮ ಜೀವನದಲ್ಲಿ ನಾವು ತರುವ ಯಾವುದೇ ಬದಲಾವಣೆಯು ಅದು ನಮ್ಮ ಆತ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥದ್ದಾಗಿರಬೇಕು ಹಾಗೂ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ನು ಸಹ ರೈಸ್ ಮಾಡುವಂಥದ್ದಾಗಿರಬೇಕು. ಎರಡನೇ ಪಾಯಿಂಟ್ ಬಂದು, ಆ ಬದಲಾವಣೆಯು ನಮಗೆ ನಮ್ಮ ವ್ಯಕ್ತಿತ್ವಕ್ಕೆ ಮತ್ತು ನಮ್ಮ ಪರ್ಸ್ನಾಲ್ಟಿಯನ್ನು ಪರ್ಸ್ನಾಲ್ಟಿಗೆ ಒಪ್ಪುವಂಥದ್ದಾಗಿರಬೇಕು ಮತ್ತು ಅದು ನಮ್ಮನ್ನು ಈಗಿರುವ ಸ್ಥಿತಿಗಿಂತ ಉತ್ತಮ ಸ್ಥಿತಿಗೆ ನಮ್ಮನ್ನು ಕರೆದೊಯ್ಯಬೇಕು. ಆ ಬದಲಾವಣೆ ಆ ರೀತಿ ಇರಬೇಕಾಗತ್ತೆ. ಹಾಂ, ಮೂರನೇ ಪಾಯಿಂಟ್ ಬಂದು, ನಾವು ತರುವ ಆ ಬದಲಾವಣೆಯಿಂದ ನಮ್ಮ ಲೈಫ್ ಈಸಿ ಆಗಬೇಕು, ಸ್ವಲ್ಪ ಟೆನ್ಷನ್ ಫ್ರೀ ಆಗಬೇಕು, ಅದನ್ನು ನೋಡ್ಕೋಬೇಕಾಗತ್ತೆ. ಇನ್ನು ನಾಲ್ಕನೇ ಪಾಯಿಂಟ್ ಬಂದು, ನಾವು ಯಾವುದು ಯಾವುದೇ ಬದಲಾವಣೆಯನ್ನು ತರುವ ಮುಂಚೆ ಅದಕ್ಕೆ ಸರಿಯಾದ ಸಮಯ ನೋಡ್ಕೊಂಡು ಮಾಡಬೇಕಾಗತ್ತೆ. ಅದರ್ವೈಸ್ ಅಷ್ಟೊಂದೇನು ಉಪಯೋಗ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಕುಡ್ಕ ಇರ್ತಾನೆ ಅಂದ್ಕೊಳ್ಳಿ. ಅವನು ಒಂದು ಐವತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷದವರೆಗೂ ಕುಡಿತಾನೆ ಇರ್ತಾನೆ. ಅಟ್ ಹಾಂ ಸೆವೆಂಟಿ ಏಜ್ ಬಂದಾಗ ಅವನು ಕುಡಿಯೋದು ಬಿಡಬೇಕಂತ ಡಿಸೈಡ್ ಮಾಡ್ತಾನೆ. ಆ ಬದಲಾವಣೆನ ಎಪ್ಪತ್ತನೇ ವರ್ಷದಲ್ಲಿ ಅವ್ನು ತರಬೇಕಂತ ಡಿಸೈಡ್ ಮಾಡಿದ್ರೆ ಏನು ಉಪಯೋಗ? ಆ ಟೈಮಲ್ಲಿ ಅವನಿಗೆ ಶಕ್ತಿ ಇರಲ್ಲ, ಅಂತ ಕೈಯಲ್ಲಿ ದುಡ್ಡಿರಲ್ಲ, ಅವನ ಲೈಫು, ಅವ್ರನ್ನ ನಂಬಿದವ್ರ ಹೆಂಡ್ತಿ ಮಕ್ಕಳು ಲೈಫು ಎಲ್ಲ ಹಾಳಾಗಿರುತ್ತೆ. ಕೊನೆಗೆ ಅವ್ನು ನೋಡ್ಕೊಳ್ಳೋರು ಯಾರು ಇರಲ್ಲ, ಆ ಸ್ಥಿತಿಲಿ ಅವನಿರ್ತಾನೆ. ಏನು ಉಪಯೋಗ ಅಲ್ವಾ? ಸೊ ಅದಕ್ಕೆ ನಾವು ಕರೆಕ್ಟ್ ಟೈಮಲ್ಲಿ ಯಾವುದೇ ನಿರ್ಧಾರನೂ ಯಾವುದೇ ಬದಲಾವಣೆನೂ ತಂದ್ಕೋಬೇಕಾಗತ್ತೆ. ಫಿಫ್ತ್ ಪಾಯಿಂಟ್ ಬಂದು age problem, ego ego problem. ಅದು ಹೇಗೆ ಅಂದರೆ, ಈಗ ಒಂದು ಮನೇಲಿ ಅತ್ತೆ ಸೊಸೆ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಸೊಸೆ ಯಾವುದೋ ಒಂದು ಐಡಿಯಾ ಕೊಡ್ತಾಳೆ, ಅದು ಅತ್ತೆಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಆದರೆ ಸೊಸೆ ಹೇಳಿದ್ದನ್ನು ನಾನು ಯಾಕೆ ಕೇಳಬೇಕು ಅನ್ನೋ ದೃಷ್ಟಿಯಿಂದ ಅವರು ಆ ಒಂದು ಬದಲಾವಣೆಗೆ ಅವರು ಒಪ್ಕೊಳ್ತಾ ಇರಲ್ಲ. ಸೊ ಇದು ಅವಶ್ಯಕತೆ ಇಲ್ಲ. ಯಾಕಂದರೆ ಕೆಲವು ವಿಷಯದಲ್ಲಿ ಅತ್ತೆ ಸೋಲ್ಬೇಕಾಗತ್ತೆ, ಕೆಲವು ವಿಷಯದಲ್ಲಿ ಸೊಸೆ ಸೋಲ್ಬೇಕಾಗತ್ತೆ. ಇಬ್ಬರ ಮಧ್ಯೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕಾಗತ್ತೆ. ಇಲ್ಲ ಅಂದರೆ ಮನೆಯಲ್ಲಿ ಯಾವುದೇ ಒಂದು ಬದಲಾವಣೆನೂ ಆಗೋಕ್ಕೆ ಚಾನ್ಸೇ ಇರಲ್ಲ. ಸೊ ಇಬ್ಬರು ಕೂತಿ ನಿಧಾನವಾಗಿ ಟೈಮ್ ತೊಗೊಂಡು ಮಾತಾಡಿ ಒಂದು ಒಳ್ಳೆ ನಿರ್ಧಾರ ತಗೋಬೇಕಾಗತ್ತೆ.
ಫಿಫ್ತ್ ಪಾಯಿಂಟ್ ಬಂದು, ಈಗ ಯಾವುದೋ ಒಂದು ಬದಲಾವಣೆ ತರ್ತಾ ಇದ್ದೀವಿ ಅಂದ್ಬಿಟ್ಟು ಬೇರೆಯವ್ರು ಯಾರೋ ತರ್ತಾ ಇದ್ದಾರೆ. ಸೊ ಅದನ್ನು ನಾವು ಒಪ್ಕೋಬೇಕು. ಹಂಗನ್ಬಿಟ್ಟು ನಮ್ಮ ಆದ್ಯತೆಗಳನ್ನ ನಾವು ಬಲಿನೂ ಸಹ ಕೊಡಬಾರ್ದು. ಅಂದರೆ ನಮ್ಮ ಆದ್ಯತೆಗೂ ನಾವು ಬೆಲೆ ಕೊಟ್ಕೋಬೇಕಾಗತ್ತೆ. ಸೊ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಬೇರೆ ವ್ಯವಸ್ಥೆ ಮಾಡ್ಕೋಬೋದು. ಇದು ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಒಂದು ಅಮ್ಮ ಮಗ ಇರ್ತಾರೆ ಅಂತ ತಿಳ್ಕೊಳ್ಳೋಣ. ಈಗ ಈ ರೀತಿ ಇರಬೇಕಾದ್ರೆ ಆ ಮನೆಯಲ್ಲಿ ಮಗ ಯಾವುದೋ ಒಂದು ಚೇಂಜಸ್ ಮಾಡಬೇಕಂತ ಅಂದ್ಕೊಳ್ತಾನೆ. ಆ ರೀತಿ ಮಾಡಿ ಅಂದ್ಕೊಂಡಾಗ ಅಮ್ಮನ ಹತ್ರ ಬಂದು ಕೇಳ್ತಾನೆ, ಸೊ ನಾನು ಡ್ರಾಯಿಂಗ್ ರೂಮೆಲ್ಲ ಚೇಂಜ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಮ್ಮ, ಸೊ ನಾನು ಮಾಡಲಾ ಅಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಅಮ್ಮಂಗೆ ಸಂಪೂರ್ಣ ಒಪ್ಪಿಗೆ ಇರಲ್ಲ. ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಒಪ್ಪಿಗೆ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಒಪ್ಪಿಗೆ ಇರಲ್ಲ. ನಾನು ಅವರು ಪ್ರೀತಿಯಿಂದ ಎಷ್ಟೋ ವಸ್ತುಗಳನ್ನ ತಗೊಂಡಿರ್ತಾರೆ, ಫರ್ನಿಚರ್ಸ್ ಎಲ್ಲ ಮಾಡಿಸಿರ್ತಾರೆ. ಹಂಗಾಗಿ ಸಡನ್ನಾಗಿ ಚೇಂಜ್ ಮಾಡ್ತೀನಿ ಮಗ ಅಂತ ಹೇಳಿದಾಗ ಅವ್ರಿಗೊಂಥರ ಶಾಕ್ ಆಗುತ್ತೆ. ಆ ಟೈಮಲ್ಲಿ ಅವರು ಕೆಲವೊಂದು ಮುಖ್ಯವಾಗಿರೋ ವಸ್ತುಗಳನ್ನ ಅವ್ರ ರೂಮಲ್ಲಿ ಅವ್ರಿಗೆ ಹೇಗೆ ಬೇಕೋ ಹಾಗಿಟ್ಕೊಂಡು ಅವರ ಒಂದು ಆಸೆಗಳಿಗೂ ಮಾನ್ಯತೆ ಪಡ್ಕೋಬಹುದು. ಯಾಕಂದರೆ ಅವ್ರ ಖುಷಿನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಳಿಗೋಸ್ಕರ ಫುಲ್ಲೂ ತ್ಯಾಗ ಮಾಡಬೇಕಂತ ಏನೂ ಇಲ್ಲ. ಅವ್ರಿಗೂ ಕೆಲವೊಂದು ಆಸೆಗಳಿರ್ತಾವಲ್ವ, ಕೆಲವೊಂದು ವಸ್ತುಗಳನ್ನ ಪ್ರೀತಿಯಿಂದ ತಂದಿರ್ತಾರಲ್ವ. ಸೊ ಕೆಲವೊಂದು ಅವ್ರನ್ನೂ ಇಟ್ಕೊಳ್ಳಿ ಬಿಡಿ, ಅವ್ರ ರೂಮಲ್ಲಿ ಅವರು ಹೇಗೆ ಬೇಕಾಗ ಇಟ್ಕೊಳ್ಳಿ, ಹೇಗೆ ಬೇಕಾ ಖುಷಿ ಪಡಲಿ, ಕೆಲವನ್ನ ಅವರಿಷ್ಟಕ್ಕೆ ಬಿಡಬೇಕಾಗತ್ತೆ. ಇದರಿಂದ ಅವ್ರಿಗೆ ನಾವು ವಯಸ್ಸಾದ ಮೇಲೆ ನಮ್ಮತನ ನಾವು ಸ್ವಲ್ಪ ಉಳಿಸ್ಕೊಂಡಿದ್ದೀವಪ್ಪ, ಯಾವುದೂ ಕಳ್ಕೊಳ್ಳಿಲ್ಲ ನಾವು ಅನ್ನೋ ಒಂದು ಭಾವನೆ ಇರುತ್ತೆ. ಇನ್ನು ಕೊನೆಯದಾಗಿ ಕೆಲವು ಬದಲಾವಣೆಗಳನ್ನು ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕಾಗತ್ತೆ, ಗ್ರ್ಯಾಜುವಲಿ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಹುಡುಗ ಬೆಂಗಳೂರಲ್ಲಿ ಇರ್ತಾನೆ ಅಂದ್ಕೊಳ್ಳೋಣ. ಆ ಹುಡುಗನಿಗೆ ಒಂದು ಹಳ್ಳಿ ಹುಡುಗಿನ ಮದುವೆ ಆಗಬೇಕಾದ ಪರಿಸ್ಥಿತಿ ಬರುತ್ತೆ. ಮದುವೆ ಆಗ್ತಾನೆ. ಸೊ ಆ ಹುಡುಗಿನ ಅಲ್ಲಿಂದ ಕರ್ಕೊಂಬರ್ತಾನೆ. ಸೊ ಸಡನ್ನಾಗಿ ಹಳ್ಳಿ ಹುಡುಗಿನ ಸಿಟಿ ಹುಡುಗಿ ಮಾಡೋದು ಅಂದರೆ ಅಷ್ಟು ಈಸಿನಾ? It takes some time ಅಲ್ವಾ? ಹ್ಞೂ ಅವಳಿಗೆ ಇಲ್ಲಿಯ ಡ್ರೆಸ್ ಸೆನ್ಸ್ ಬಗ್ಗೆ, ಕಲ್ಚರ್ ಬಗ್ಗೆ, ಮತ್ತು ಇಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕನ್ನೋದು ಹೇಳ್ಕೊಡ್ಬೇಕಾಗತ್ತೆ. ಎಲ್ಲ ರೀತಿಯೂ ಟ್ರೈನಪ್ ಮಾಡಬೇಕಾಗತ್ತೆ. ಸೊ ಇದು ಒಂದೆರಡು ದಿನಕ್ಕಾಗೋ ಕೆಲಸ ಅಲ್ಲ. ಆ ಹುಡುಗಿಗೂ ಅಷ್ಟೇ ಇದು ತೆ ಸ್ವಲ್ಪ ಲೈಫ್ಗೆ ಇನ್ಕ್ಲೂಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮೆಂಟಲಿ ಅವಳು ಪ್ರಿಪೇರ್ ಆಗಬೇಕಾಗತ್ತೆ. ಸೊ ಇದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದರೆ ಒಳ್ಳೆಯದು.
ಕೆಲವೊಂದು ಸಲ ಕೆಲವೊಂದು ಬದಲಾವಣೆ ಮಾಡುವಾಗ ನಮಗೆ ಸ್ವಲ್ಪ ಭಯನೂ ಸಹ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಬ್ಬರು ಮೇಡನ್ನ ಇಟ್ಕೊಂಡಿರ್ತೀವಿ, ಅವಳು ಮಾಡೋ ಕೆಲಸ ನಮಗೆ ಅಷ್ಟೊಂದು ತೃಪ್ತಿಕರವಾಗಿರಲ್ಲ, ಒಂದು ಲೆವೆಲ್ಗೆ ಓಕೆ ಓಕೆ ಥರ ಇರುತ್ತೆ. ಸೊ ಸಡನ್ನಾಗಿ ಚೇಂಜ್ ಮಾಡೋದು, ಬೇರೆ ಮೇಡ್ ತರೋದು, ಅದೆಲ್ಲ ರಿಸ್ಕಿ ಕೆಲಸ ಅಂದ್ಬಿಟ್ಟು ನಾವು ಅವಳನ್ನೇ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಒಂದು ಸಲ ಸ್ವಲ್ಪ ಗ್ಯಾಪ್ ತೊಗೊಂಡು ಇನ್ನೊಬ್ರನ್ನ ಟ್ರೈ ಮಾಡಿ ನೋಡ್ಬೋದಲ್ವ? ಯಾರಿಗೆ ಗೊತ್ತು, ಒಳ್ಳೆಯವ್ರು ಸಿಕ್ಕಿದ್ರೂ ಸಿಗ್ಬೋದು. ನಾವು ನಮ್ಮ ಭಯ ಅದಕ್ಕೆ ಏನಾಗ್ತಾ ಇರುತ್ತೆ, ಎಲ್ಲದಕ್ಕೂ ಅಡ್ಡಿಪಡಿಸ್ತಾ ಇರುತ್ತೆ. ಸೊ ಒಬ್ಬರಲ್ಲ ಒಬ್ಬರು ಸಿಕ್ಕೇ ಸಿಗ್ತಾರೆ. ಈಗ ಒಂದು ಎರಡು ಮೂರು ತಿಂಗಳು ಇಟ್ಕೊಂಡು ನೋಡೋದು ಹೊಸಬ್ರನ್ನ, ಸೆಟ್ ಆಗಲಿಲ್ವ ಬೇರೆ ಯಾರನ್ನಾರು ಟ್ರೈ ಮಾಡಿದ್ರೆ ಆಯ್ತಲ್ವಾ? ಸೊ ಕೆಲವೊಂದು ಭಯನೂ ಸಹ ನಮ್ಮ ಬೆಳವಣಿಗೆಗೆ ತುಂಬ ಅಡ್ಡಿ ಬರ್ತಾ ಇರುತ್ತೆ. ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ ನಾವು, ಯಾವುದು ನಮಗೆ ನಮ್ಮ ಒಂದು ಗ್ರೋತ್ಗೆ ಅಡ್ಡಿ ಆಗ್ತಾಯಿದೆ ಅದೆಲ್ಲ ಕಟ್ ಕಟ್ ಮಾಡ್ತಾ ಇರಬೇಕಲ್ಲಲ್ಲೇ. ಫೈನಲಾಗಿ ನಮ್ಮತನವನ್ನು ಉಳಿಸಿಕೊಂಡು ನಾವು ಒಳ್ಳೊಳ್ಳೆ ಬದ ಬದಲಾವಣೆಗಳನ್ನು ನಮ್ಮ ಬದುಕಿಗೆ ಇನ್ಕ್ಲೂಡ್ ಮಾಡ್ಕೊಳ್ಳೋಣ ಅಲ್ವಾ? Okay, thank you. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada. Bye.